ಹಿಂದಿನ ಭಾಗದಲ್ಲಿ ಆರ್ತಿ ತಾನು ತುಂಬಾ ಸೈಲೆಂಟ್ ಆಗಿದ್ರೆ ಸುಶಾಂತಿಂದ ದೂರ ಆಗ್ಬೇಕಾಗತ್ತೆ, ಅವ್ರನ್ನ ಹೇಗಾದ್ರೂ ಮಾಡಿ ತನ್ನ ಕಡೆ ವಾಲಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾಳೆ. ಆದ್ರೆ ಸುಶಾಂತ್ ಮಾತ್ರ ಆರ್ತಿನ ತನ್ನಿಂದ ಹೇಗ್ ದೂರ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಿರ್ತಾನೆ. ಈ ಇಬ್ರು ಯೋಚನೆಗಳಲ್ಲಿ ಯಾರ ಯೋಚನೆ ಫಲ ಕೊಡುತ್ತೆ, ಸಕ್ಸಸ್ ಆಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಮುಂದೆ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಒಂದು ಸ್ವಲ್ಪ ದಿನ ಕಳೆದ ಮೇಲೆ,
ಅಮ್ಮ, ದೀಪಕ್ ಮನೇಲಿ ಫಂಕ್ಷನ್ ಇದೆಯಂತೆ, ಅವ್ರದ್ದು ಮದುವೆ ಆ್ಯನಿವರ್ಸರಿ. ಹಾಗಾಗಿ ನಮ್ಮನೆಯವ್ರನ್ನೂ ಇನ್ವೈಟ್ ಮಾಡಿದ್ದಾನೆ. ನಾನು ನೀನು ಹೋಗಿ ಬರೋಣವಾ?
ಅಯ್ಯೋ ಹೌದೇನೋ, ಪಾಪ ಅವನು ನಿನ್ ಹಾಗೇನೆ ನನ್ನ ನಮ್ಮ ಅಮ್ಮ ಅಂತ ನನ್ನ ಹಿಂದೆ ಮುಂದೆ ಓಡಾಡ್ತಾ ಇದ್ದ. ಫಂಕ್ಷನಿಗೆ ಇನ್ವೈಟ್ ಮಾಡಿದಾನೆ ಅಂದ್ರೆ ಹೋಗದೆ ಇದ್ರೆ ತುಂಬಾನೇ ಬೇಜಾರ್ ಮಾಡ್ಕೋತಾನೆ ಕಣೋ.
ಹೌದಮ್ಮ, ಅಮ್ಮನ ಕರ್ಕೊಂಡು ಬಾ ಅಂತ ತುಂಬ ಸಾರಿ ಹೇಳಿದ್ದಾನೆ. ನಿನ್ನ ನೋಡದೆ ತುಂಬ ದಿನ ಆಯಿತು ಅಂತ ಯಾವಾಗಲೂ ಹೇಳ್ತಾನೆ ಇರ್ತಾನೆ. ಅದಕ್ಕೆ ನಾವಿಬ್ರು ಹೋಗಿ ಬರೋಣ.
ಅಯ್ಯೋ ಇದೇನೋ ಹೀಗೆ ಹೇಳ್ತಿದ್ಯಾ, ನಾವಿಬ್ರೇ ಯಾಕೋ, ಆರ್ತಿ ಕೂಡ ಇದ್ದಾಳೆ. ಆರ್ತಿ, ನಾನು, ನೀನು ಎಲ್ರೂ ಒಟ್ಟಿಗೆ ಹೋಗ್ ಬರೋಣ.
ಏನು ಅವಳ? ಅಮ್ಮ, ಅವಳಲ್ಲಿ ಸುಮ್ಮನೆ ಯಾಕೆ ಹೇಳು, ಅವಳಿಗೆ ಪರಿಚಯ ಕೂಡ ಇಲ್ಲ. ಹಾಗಿರುವಾಗ ಅವಳನ್ನೇನ ಕರ್ಕೊಂಡೋಗೋದು? ನಾವಿಬ್ರೇ ಹೋಗಿ ಬರೋಣ, ಏನಂತೀಯ?
ಅಯ್ಯೋ ಇದೇನೋ ಹೀಗೆ ಹೇಳ್ತಿದ್ಯಾ? ಅಲ್ಲ ಕಣೋ, ನಮ್ಮನೆ ಸೊಸೆನ ಕರ್ಕೊಂಡೋಗಿ ಅವರಿಗೆಲ್ಲ ಪರಿಚಯ ಮಾಡಿಸಿದ್ರೆ ಪರಿಚಯ ಆಗ್ತಾಳೆ. ಅದ್ ಬಿಟ್ಟು ನಾವೇ ಕರ್ಕೊಂಡು ಹೋಗ್ದೇನೆ ಮನೇಲೆ ಕೂಡಾಕಿದ್ರೆ ಹೇಗ್ ಪರಿಚಯ ಆಗ್ತಾಳೆ ಹೇಳು? ನೋಡು, ನಾವ್ ಅವಳನ್ನ ಕರ್ಕೊಂಡು ಹೋಗೋಣ, ಅಲ್ಲಿರೋರ್ಗೆಲ್ಲ ಪರಿಚಯ ಮಾಡ್ಕೊಡೋಣ. ನನ್ ಸೊಸೆ ಎಷ್ಟು ಒಳ್ಳೆಯವಳು ಅಂತ ನಾನೇ ಪರಿಚಯ ಮಾಡ್ಕೊಡ್ತೀನಿ. ಆರ್ತಿ, ಆರ್ತಿ ಎಲ್ಲಿದ್ಯಾ? ಬಾರಮ್ಮ ಸ್ವಲ್ಪ ಇಲ್ಲಿ.
ಅಯ್ಯಯ್ಯೋ, ಇವಾಗ ಏನಾದರೂ ಆ ಕರೆ ರಾಗಿ ಮುದ್ದೆ ನನ್ನ ಜೊತೆಗೆ ಬಂದರೆ ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ, ಅವ್ರ ಮುಂದೆ ಮತ್ತೆ ಅವಮಾನ ಆಗುತ್ತೆ. ಅದು ಅಲ್ದೇ ಎಲ್ಲರೂ ಇರ್ತಾರೆ, ಎಲ್ಲರ ಮುಂದೆ ಅವಮಾನ ಆದರೆ ನಾನು ಹೇಗೆ ಸಹಿಸ್ಕೊಂಡ್ಲಿ? ಮೊದಲೇ ಇವಳು ಎಮ್ಮೆ ಎಮ್ಮೆ ಬೆಳ್ದಾಗ ಬೆಳೆದಿದ್ದಾಳೆ, ಡುಮ್ಮಗೆ ಕಪ್ಪುಗೆ. ಅಯ್ಯೋ, ಹೇಗೆ ಕರ್ಕೊಂಡು ಹೋಗೋದು? ಅಮ್ಮಂಗೆ ಹೇಳಿದ್ರೆ ಅರ್ಥನೇ ಆಗ್ತಿಲ್ಲ.
ಯಾಕತ್ತೆ, ಯಾಕೆ ಕರೆದ್ರಲ್ಲ, ಏನಾದ್ರೂ ಬೇಕಿತ್ತಾ? ಅದೇನಿಲ್ಲಮ್ಮ ಆರ್ತಿ, ಇವತ್ತು ನನ್ ಮಗನ್ ಫ್ರೆಂಡ್ ಮನೇಲಿ ಫಂಕ್ಷನ್ ಇದೆಯಂತೆ, ಹಾಗಾಗಿ ನಮ್ಮನೆಯವ್ರನ್ನು ಬರೋದಕ್ಕೆ ಹೇಳಿದಾನಂತೆ. ನಾವೆಲ್ಲರೂ ಒಟ್ಟಿಗೆ ಹೋಗೋಣ, ರಾತ್ರಿ ಫಂಕ್ಷನ್ ಇರೋದಂತೆ, ಅಲ್ಲೇ ಹೋಗಿ ಎಲ್ರನ್ನೂ ಪರಿಚಯ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋದಕ್ಕಾಗುತ್ತೆ. ನೀನ್ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗ್ಬಿಡು ಆಯ್ತಾ? ಅದು ಅತ್ತೆ.
ಓಹೋ, ಹೀಗೆ ರಾಗ ಸೆಳೀತಿದ್ದಾಳೆ ಅಂದರೆ I think ಇವಳು ಬರಲ್ಲ ಅನ್ಸುತ್ತೆ. ಒಳ್ಳೇದಾಯ್ತು, ಇವಳು ಬರ್ದೇ ಇದ್ರೆ ನಾನಾದರೂ ಅಲ್ಲಿ ನೆಮ್ಮದಿಯಾಗಿರ್ಬೋದು. ಇವತ್ತೇನಾದರೂ ಇವಳು ನನ್ನ ಜೊತೆಗೆ ಬಂದರೆ ಇಡೀ ಮೂಡು ಹಾಳು. ಆಮೇಲೆ ವಾರ ಪೂರ್ತಿ ನನ್ನ ಫ್ರೆಂಡ್ಸ್ ಎಲ್ಲ ಆಫೀಸಲ್ಲಿ ನನ್ನ ರೇಗಿಸ್ತಾರೆ, ಅದರಿಂದ ನಾನು ತಪ್ಪಿಸ್ಕೊಳ್ಬೋದು.
ಅಮ್ಮ, ಅವಳು ಯಾಕೋ ಯೋಚನೆ ಮಾಡೋದು ನೋಡ್ತಾ ಇದ್ರೆ ಬರೋದಕ್ಕೆ ಮನ್ಸಿಲ್ಲ ಅನ್ಸುತ್ತೆ. ನೀನ್ ಯಾಕೆ ಪಾಪ ಅವಳನ್ನ ಒತ್ತಾಯ ಮಾಡ್ತೀಯಾ? ಅವಳ ಮನೇಲೇ ಇದ್ದು ರೆಸ್ಟ್ ಮಾಡ್ಲಿ ಬಿಡು, ನಾವಿಬ್ರು ಹೋಗ್ ಬರೋಣ, ಏನಂತೀಯ?
ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ ರೀ. ನನಗ್ ನಿಮ್ ಜೊತೆ ಹೊರಗಡೆ ಹೋಗೋದು ಅಂದ್ರೆ ತುಂಬಾನೇ ಖುಷಿ. ಅದು ಅಲ್ದೇನೆ ನಮ್ ಜೊತೆ ಅತ್ತೆ ಬೇರೆ ಬರ್ತಿದ್ದಾರೆ. ಅದು ನಿಮ್ ಫ್ರೆಂಡ್ ಮನೆಗೆ ಹೋಗ್ತಿದೀವಿ ಫಂಕ್ಷನಿಗೆ, ಅಲ್ಲಿರೋರ್ನೆಲ್ಲ ಪರಿಚಯ ಮಾಡ್ಕೊಳ್ಬೋದಾ? ಹಾಗಾಗಿ ನನಗ್ ಬರೋದಕ್ ಸಂಪೂರ್ಣ ಒಪ್ಪಿಗೆ ಇದೆ.
ಛೇ, ಹಾಳಾದೋಳು ಬರಲ್ಲ ಅಂತ ಹೇಳ್ತಾಳೆ ಅನ್ಕೊಂಡ್ರೆ ನಮ್ಮ ಜೊತೆ ಬರೋದಕ್ಕೆ ಇಷ್ಟ ಇದೆ ಅಂತ ಹೇಳ್ಬಿಟ್ಲಲ್ಲ. ಇವಾಗ್ಲೂ ಅಮ್ಮ ಅಂತೂ ಏನು ಹೇಳಿದ್ರು ಒಪ್ಪೋದೇ ಇಲ್ಲ. ಆವಾಗಲೇ ಅವಳನ್ನ ಕೇಳ್ದೇನೆ ಅವಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಫಿಕ್ಸ್ ಆಗಿದ್ರು. ಇವಾಗ ಈ ರಾಗಿ ಮುದ್ದೆ ನಮ್ಮ ಜೊತೆ ಬರ್ತೀನಿ ಅಂತ ಬೇರೆ ಹೇಳ್ತಿದ್ದಾಳೆ. ಇನ್ ಬಿಡ್ತಾಳಾ?
ಮಗ್ನೆ, ಇನ್ನೇನು ನಿನ್ ಹೆಂಡತಿನೇ ಬರ್ತೀನಿ ಅಂತ ಒಪ್ಕೊಂಡಾಯ್ತು. ಇನ್ನ ಮೂರು ಜನ ಆರಾಮಾಗಿ ಹೋಗಿ ಅಲ್ಲೆಲ್ಲ ಓಡಾಡ್ಕೊಂಡು ಮಾತಾಡ್ಕೊಂಡು ಖುಷಿಯಾಗಿ ಊಟ ಮಾಡ್ಕೊಂಡು ವಾಪಸ್ ಬರೋಣ ಆಯ್ತಾ? ನಿನ್ ಫ್ರೆಂಡಿಗೂ ಹೇಳ್ಬಿಡು ನನ್ನ ಹೆಂಡತಿನೂ ಕರ್ಕೊಂಡ್ ಬರ್ತೀನಿ ಅಂತ. ಸುಶಾಂತ್ಗೆ ಆರ್ತಿನ ತನ್ನ ಜೊತೆ ಕರ್ಕೊಂಡು ಹೋಗೋದು ಸ್ವಲ್ಪನೂ ಇಷ್ಟ ಇರಲ್ಲ. ಅದು ಅಲ್ದೇನೆ ಫ್ರೆಂಡ್ಸ್ ಎದುರಿಗೆಲ್ಲ ಇನ್ನೂ ಅವಮಾನ ಆಗುತ್ತೆ ಅನ್ನೋದು ಅವನ ತಲೆಯಲ್ಲಿರತ್ತೆ. ಹಾಗಾಗಿನೇ ಕರ್ಕೊಂಡು ಹೋಗೋದಕ್ಕೆ ಬೇಡ ಅಂತ ಹೇಳಿದ್ರು ತಾಯಿ ಒತ್ತಾಯದ ಮೇರೆಗೆ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ತಾನೆ. ರಾತ್ರಿ ಎಲ್ರೂ ಒಟ್ಟಾಗಿ ದೀಪಕ್ ಮನೆ ಫಂಕ್ಷನಿಗೆ ಹೋಗ್ತಾರೆ.
ಅಮ್ಮ ನಮಸ್ತೆ, ಹೇಗಿದ್ದೀರಾ? ನಾನಂತೂ ದೀಪಕ್ ಮದುವೆ ಆದಮೇಲೆ ಆ ಕಡೆ ಬರೋದಕ್ಕೆ ಆಗಿಲ್ಲ. ಮದುವೆ ಕೂಡ ಬರಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು, ಹಾಗಾಗಿ ಬರೋದಕ್ಕಾಗಿಲ್ಲ. ನೀವೆಲ್ಲರೂ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು.
ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ನಿನಗೂ ನೂರೆಂಟು ಕೆಲಸ ಇರತ್ತೆ, ಹಾಗೆಲ್ಲ ನಾವು ಬರ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳಲ್ಲ. ಅಂತೂ ಫಂಕ್ಷನಿಗೆ ಕರ್ದಿಯಲ್ಲ, ಅದೇ ಖುಷಿ. ನನಗೂ ನಿನ್ ನೋಡ್ದೆ ತುಂಬಾ ದಿನ ಆಗಿತ್ತು, ಹಾಗಾಗಿ ನಾನು ನನ್ನ ಮಗನ್ ಜೊತೆ ಬಂದೆ.
ಹಾಯ್ ಆರ್ತಿ ಸಿಸ್ಟರ್, ನಿಮ್ಮ ಮದುವೆ ಆದಮೇಲೆ ನಾನು ನಿಮ್ಮ ಹತ್ರ ಮಾತಾಡೋದಕ್ಕೆ ಆಗಿಲ್ಲ. I am really sorry. ಹೇಗಿದ್ದೀರಾ?
ಹಾ ಅಣ್ಣ, ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? Wish you happy wedding anniversary.
ನಾನು ಚೆನ್ನಾಗಿದ್ದೀನಿ ಸಿಸ್ಟರ್, thank you wish ಮಾಡಿದ್ದಕ್ಕೆ. ನೀವು ಬಂದಿದ್ದು ತುಂಬಾ ಖುಷಿ ಆಯಿತು. ಹೀಗೆ ನಮ್ಮ ಮನೆಗೆ ಬರ್ತಾ ಇರಿ ಆಯಿತಾ? ನಿಮಗೆ ನೆನಪಾದಾಗೆಲ್ಲ ಇಲ್ಲಿಗೆ ಬನ್ನಿ. ನೀವು ತವ್ರ ಮನೆಗೆ ಹೋಗೋದೇ ಬೇಡ, ಇಲ್ಲಿ ಅಣ್ಣ, ಅತ್ತಿಗೆ, ಅಮ್ಮ, ಅಪ್ಪ ಎಲ್ಲರೂ ಇದ್ದಾರೆ. ಏನಂತೀರಾ?
ಅಯ್ಯೋ, ನನಗೆ ಯಾವ ಅಭ್ಯಂತರನೂ ಇಲ್ಲ ಅಣ್ಣ, ನಾನು ನಿಮ್ಮ ಮನೆಗೆ ಧಾರಾಳವಾಗಿ ಬರ್ತೀನಿ. ಆದ್ರೆ ನಿಮ್ ಫ್ರೆಂಡ್ ನನ್ನ ಕರ್ಕೊಂಡ್ ಬರ್ಬೇಕಲ್ಲ, ಅವ್ರಿಗೆ ಒಂದ್ ಮಾತು ಹೇಳಿ ಕರ್ಕೊಂಡ್ ಬರೋದಕ್ಕೆ. ನನಗೇನ್ ಪ್ರಾಬ್ಲಮ್ ಇಲ್ಲ. ಯಾಕ್ರಿ ಯಜಮಾನ್ರೆ ಮುಖ ಇಷ್ಟು ದಪ್ಪ ಮಾಡ್ಕೊಂಡಿದ್ದೀರಾ? ನಿಮ್ ಫ್ರೆಂಡ್ ಹೇಳ್ತಾ ಇದಾರೆ ತಾನೆ, ಅದಕ್ಕೇನಾದ್ರೂ ಆನ್ಸರ್ ಮಾಡಿ.
ಅಯ್ಯೋ, ಅವನು ಕರ್ಕೊಂಡು ಬರ್ದೆ ಎಲ್ಲಿಗೆ ಹೋಗ್ತಾನಮ್ಮ? ನಾನು ಹೇಳಿದ್ರೆ ಕರ್ಕೊಂಡು ಬಂದೇ ಬರ್ತಾನೆ. ನೀನು ನಾನೇ ಫೋನ್ ಮಾಡಿ ಹೇಳ್ತೀನಿ, ಅವಾಗ ಬಂದ್ಬಿಡು. ಅವ್ನು ಕರ್ಕೊಂಡು ಬಂದಿಲ್ಲ ಅಂದರೆ ಏನಾಯ್ತು, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ. ನನ್ನ ತಂಗಿನ ನನ್ನ ಮನೆಗೆ ಕರ್ಕೊಂಡು ಬರೋಕ್ಕೆ ನನಗೇನು ಬೇಜಾರಾ?
ಅಯ್ಯೋ, ನೀನು ಎಷ್ಟು ಒಳ್ಳೆಯವನಪ್ಪ. ನನ್ ಸೊಸೆನ ನಿನ್ ಸ್ವಂತ ತಂಗಿ ಹಾಗೇನೆ ಮಾತಾಡ್ಸ್ತಾ ಇದ್ಯಾ. ಏನು ದೇವ್ರು ನಿನಗೆ ಒಳ್ಳೇದ್ ಮಾಡ್ಲಪ್ಪ.
ಸರಿ ಆಂಟಿ, ನಿಮ್ಮ ಆಶೀರ್ವಾದದಿಂದ ಎಲ್ಲಾನು ಚೆನ್ನಾಗಿದ್ರೆ ಸಾಕು. ಒಳಗೆ ಅಮ್ಮ ಕರಿತಾ ಇದ್ಲು, ನೀವು ಮತ್ತೆ ಆರ್ತಿ ಇಬ್ರು ಹೋಗ್ತೀರಾ?
ಲೋ, ಯಾಕೋ ಮಚ್ಚ ಮುಖ ಊದಿಸ್ಕೊಂಡ್ ಕೂತಿದ್ಯಾ, ಏನಾಯ್ತೋ? <laughs> ಇನ್ನೇನೋ ಆಗಿರುತ್ತೆ ಮಚ್ಚ, ಅವ್ನ ಹೆಂಡತಿ ಜೊತೆಗೆ ಬಂದಿದ್ದಾನೆ. ಅಷ್ಟು ಚೆನ್ನಾಗಿರೋ ಹೆಂಡತಿ ಸಿಕ್ರೆ ಯಾರು ತಾನೇ ಖುಷಿಯಾಗಿರಲ್ಲ ಹೇಳು. ಏ ಮಚ್ಚ, ಯಾಕೋ ಹೀಗೆ ಮಾತಾಡ್ತಿದ್ಯಾ? ನಿನ್ ಮಾತಿಂದ ಅವನಿಗೆ ಎಷ್ಟು ಹರ್ಟ್ ಆಗುತ್ತೆ ಅನ್ನೋದು ಯೋಚನೆ ಮಾಡಿದ್ಯಾ?
ಅರೆ ಏನ್ ದೀಪಕ್ ಇದು, ನನ್ನ ಹುಡ್ಗ ಹೇಳೋದ್ರಲ್ಲಿ ಏನ್ ತಪ್ಪಿದೆ? ಅವನ ಹೆಂಡತಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದ್ದಾಳೆ. ಅದೇ ಆ, ರಾಗಿ ಬಾಲ್ ಜೊತೆಗೆ ವೈಟ್ ರೈಸ್ ಇಟ್ಟಾಗಿದೆ ಅವ್ರ ಜೋಡಿ. ಹಾಗಿರುವಾಗ ಚೆನ್ನಾಗಿಲ್ದೇ ಇರತ್ತಾ ಹೇಳು? ನನ್ನ ಹುಡ್ಗ ಅವರಿಬ್ರು ಜೋಡಿನ ಹೊಗಳ್ತಾ ಇದ್ದಾನೆ, ಆದ್ರೆ ನೀನು ನನ್ನ ಹುಡ್ಗಂಗೆ ಬೈತಾ ಇದ್ಯಾ?
<laughs> ಹೋಗ್ಲಿ ಬಿಡು ಬೇಬಿ, ನಾನು ಅವನ ಹೆಂಡ್ತಿನ ಇಷ್ಟು ಹೊಗಳಿದ್ರು ಅವನಿಗೆ ಕೋಪ ಬರ್ತಿದೆ ಅಂದ್ರೆ ಅದ್ರಲ್ಲೇ ಗೊತ್ತಾಗಲ್ವಾ ಅವನಿಗೆ ಅವನ ಹೆಂಡತಿ ಹೇಗಿದ್ದಾಳೆ ಅಂತ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತ. ಆದ್ರೂ ಏನೇ ಹೇಳು ಸುಶಾಂತ್, ನಿನ್ ಸೆಲೆಕ್ಷನ್ ಮಾತ್ರ ಸೂಪರ್ ಕಣೋ. ದಂತದ ಗೊಂಬೆ ಆಗಿರೋ ಹೆಂಡತಿನ ನೀನ್ ಪಡೆದಿದ್ಯಾ. ಇಂಥ ಚಾನ್ಸ್ ಯಾರಿಗ್ ತಾನೇ ಸಿಗತ್ತೆ ಹೇಳು?
ವಾವ್, ನೀನ್ ಹೇಳಿದ್ ನಿಜ ಬೇಬಿ. ನಿನ್ ಹಾಗೆ ಒಳ್ಳೆ ಟೇಸ್ಟ್ ಎಲ್ರಿಗೂ ಇರತ್ತಾ ಹೇಳು? ಯಾರಿಗ್ ಯಾವ ಟೇಸ್ಟ್ ಇರುತ್ತೋ ಅಂತವ್ರೇ ಸಿಗೋದು.
Just shut up Sneha. Sneha please, ಫಂಕ್ಷನಿಗೆ ಬಂದಿದ್ದೀರಾ, ಫಂಕ್ಷನ್ ಅಟೆಂಡ್ ಮಾಡಿ ಹೋಗಿ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡಿ please, is my humble request.
ಅಯ್ಯೋ ಓಕೆ ದೀಪಕ್, ಕೂಲ್. ನಾನೇನು ಅವನ್ ಜೋಡಿ ಬಗ್ಗೆ ತಿಳ್ಕೊಳ್ಳೋಣ, ಜೋಡಿನ ಹೊಗಳಿ ಹಾಡೋಣ ಅಂತ ಬಂದಿಲ್ಲ. ಅವನ್ ಟೇಸ್ಟ್ ಹೇಗಿದೆ ಅಂತ ಇನ್ನೊಂದ್ಸಾರಿ ಮನವರಿಕೆ ಮಾಡ್ಕೊಟ್ಟೆ ಅಷ್ಟೇ. ಅಷ್ಟಕ್ಕೂ ಅಂತ ಕೆಟ್ಟ ಟೇಸ್ಟನ್ನ ನಮ್ಮ ಬಾಯಲ್ಲಿ ಹಾಡಿ ಹೊಗಳೋದಕ್ಕಾಗಲ್ಲಪ್ಪ, ಅದಕ್ಕೆ ಪದಗಳು ಸಿಗಲ್ಲ. ಓಕೆ, ನಮ್ದು ಊಟ ಎಲ್ಲ ಆಯ್ತು, ನಾವಿನ್ ಹೊರಡ್ತೀವಿ Deepak. Wish you happy wedding anniversary once again.
ಮಚ್ಚ, I am really sorry ಕಣೋ. ಅವ್ರ ಪರವಾಗಿ ನಾನು ನಿನಗೆ ಸಾರಿ ಕೇಳ್ತಾ ಇದ್ದೀನಿ. ಏನೋ ಅವರು ಡ್ರಿಂಕ್ಸ್ ಎಲ್ಲ ಮಾಡಿದ್ದಾರೆ, ಹಾಗಾಗಿ ಏನೋ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಾರೆ. ನೀನು ಅವ್ರ ಮಾತಿಗೆಲ್ಲ ಬೇಜಾರು ಮಾಡ್ಕೋಬೇಡ ಕಣೋ. ನೋಡು, ಬೇಜಾರಾಗಬೇಡ. ಆರ್ತಿ ತುಂಬ ಒಳ್ಳೆಯವಳು ಕಣೋ. ಅವಳ ನೀನು ಹೆಂಡತಿಯಾಗಿ ಪಡೆಯೋದಕ್ಕೆ ತುಂಬಾನೇ ತುಂಬಾನೇ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಏನು ಪುಣ್ಯ ಮಾಡಿರೋದಾ? ಸಾಕ್ ಬಾಯಿ ಮುಚ್ಚೋ. ಅಲ್ವೋ, ಅವಳು ನೀನು ಕರೆಕ್ಟಾಗಿ ನೋಡಿದ್ಯೇನೋ ಹೇಗಿದ್ದಾಳೆ ಅಂತ? ಸ್ನೇಹ ಹೇಳಿದ್ ಕರೆಕ್ಟಾಗೇ ಇದೆ. ರಾಗಿ ಬಾಲ್ ಜೊತೆಗೆ ವೈಟ್ ರೈಸ್ ಇಟ್ಟಾಗಿದೆ. ಅವಳಿರೋ ಶೇಪ್ಗೂ ನಾನಿರೋದಕ್ಕೂ ಎಷ್ಟೋ ಅಜಗಜಾಂತರ ವ್ಯತ್ಯಾಸ ಇದೆ. ಅವಳ ಜೊತೆ ನಿಂತ್ಕೊಂಡ್ರೆ ನಾವಿಬ್ರು ಒಂದ್ ಒಳ್ಳೆ ಜೋಡಿ ಅಂತಾನೂ ಹೇಳ್ಸ್ಕೊಳ್ಳಲ್ಲ. ಹಾಗಿರುವಾಗ ನಾವಿಬ್ರು ನನಗೆ ಅವಳು ಒಳ್ಳೆ ಹೆಂಡತಿ ಆಗ್ತಾಳೇನೋ? ಲೋ, ಇದೇನೋ ಹೀಗ್ ಮಾತಾಡ್ತಿದ್ಯಾ? ನಿನ್ ಮದ್ವೆ ಆಗಿ ಮೂರ್ ತಿಂಗಳು ಕಳೆದು ಸುಮಾರು ದಿನಾನೇ ಆಯ್ತು. ಹಾಗಿರುವಾಗ ಆರ್ತಿ ಏನು ಅನ್ನೋದು ನಿನಗೆ ಅರ್ಥ ಆಗಿಲ್ವೇನೋ? ಅವಳು ತುಂಬಾ ಒಳ್ಳೆ ಹುಡುಗಿ ಕಣೋ. ಅಂದ ಚಂದ ಎಲ್ಲ ಯಾಕೆ ಬೇಕು ಹೇಳು? ಅವಳ ಗುಣ ತುಂಬಾ ಒಳ್ಳೇದು. ನಿನಗೆ ಅವಳು ಹೆಂಡತಿಯಾಗಿ ಸಿಕ್ಕಿರೋದಕ್ಕೆ ಪುಣ್ಯ ಮಾಡಿದ್ದೆ ಕಣೋ. ಅದನ್ ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ? ಯಾರೋ ಮೂರನೇ ವ್ಯಕ್ತಿ ಮಾತಾಡಿದ್ದಕ್ಕೆ ಅದನ್ ಸರಿ ಅಂತಿದ್ಯಾ? ಅಯ್ಯೋ ಸಾಕು, ಸುಮ್ಮನೆ ಇರೋ. ನಾನ್ ನೋಡ್ತಾ ಇದ್ದೀನಿ, ಮೂರ್ ತಿಂಗಳಿಂದ ಅವಳ ಸೊಡ್ಡನ್ನ ನಾನು ನೋಡ್ತಾನೆ ಇದ್ದೀನಿ ಹೇಗಿದ್ದಾಳೆ.
ಹೇಗೆ ಅವಳು ಎಲ್ಲಾನು ತುಂಬ ಚೆನ್ನಾಗೇ ಗೊತ್ತು. ಅದನ್ನ ನೀನು ಎಕ್ಸ್ಪ್ಲೇನ್ ಮಾಡೋದು ಬೇಡ. ಅವಳಿಂದ ಬಿಡುಗಡೆ ಪಡೆದ್ರೆ ಸಾಕಾಗಿದೆ. ಇನ್ನೊಂದು ಮೂರು ತಿಂಗಳು, ಮೂರು ತಿಂಗಳಲ್ಲಿ ನನ್ನಿಂದ ಅವಳಿಗೆ ಗೇಟ್ ಪಾಸ್ ಕೊಡ್ತೀನಿ. ಆಮೇಲೆ ನಾನು ನೆಮ್ಮದಿಯಾಗಿರ್ತೀನಿ. ಏನು ಮೂರು ತಿಂಗಳ? ಮೂರು ತಿಂಗಳ ನಂತರ ಗೇಟ್ ಪಾಸಾ? ಏನೋ ಮಾತಾಡ್ತಿದ್ಯಾ ನೀನು? ಏನು ವಿಷಯ? ಯಾಕೆ ಹೀಗೆ ಹೇಳ್ತಿದ್ಯಾ? ಮೂರು ತಿಂಗಳಾದ್ಮೇಲೆ ಆರ್ತಿ ಎಲ್ಲಿಗೆ ಹೋಗ್ತಾಳೆ ಏನು ಅಂತ ಕರೆಕ್ಟಾಗಿ ಹೇಳು. ಹೌದು ಕಣೋ, ಇನ್ನು ಮೂರು ತಿಂಗಳು ಅಷ್ಟೇ. ಆಮೇಲೆ ಡಿವೋರ್ಸ್ ತಗೊಂಡು ಅವಳ ಜೀವನ ನೋಡ್ಕೊಂಡು ಎಲ್ಗಾದ್ರೂ ಹೋಗ್ಲಿ. ನಾನು ಮಾತ್ರ ಅವಳ ಹತ್ರನೂ ಸುಳಿಯಲ್ಲ. ಅವಳು ನನ್ನ ಬದುಕಲ್ಲಿ ಇರೋದಕ್ಕೂ ಬಿಡಲ್ಲ ನಾನು.
ಸುಶಾಂತ್ ಮತ್ತೆ ಆರ್ತಿ ಡಿವೋರ್ಸಿಗೆ ಅಪ್ಲೈ ಮಾಡಿದ್ದಾರೆ. ಇನ್ ಮೂರ್ ತಿಂಗಳಲ್ಲಿ ಡಿವೋರ್ಸ್ ಕೂಡ ಸಿಗತ್ತೆ, ಇಬ್ರು ಬೇರೆ ಬೇರೆ ಆಗ್ತಿದ್ದಾರೆ ಅನ್ನೋ ವಿಷಯ ದೀಪಕ್ಕಿಗೆ ಗೊತ್ತಾಗಿದೆ. ಮುಂದೆ ಏನಾಗತ್ತೆ, ಸುಶಾಂತ್ ಮತ್ತೆ ಆರ್ತಿನ ದೂರ ದೂರ ಆಗದೆ ಇರೋ ಹಾಗೆ ದೀಪಕ್ ತಡೀತಾನ ಅನ್ನೋದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.